ಹುಬ್ಬಳ್ಳಿಯಲ್ಲಿ ನಡೆದ ವಿದ್ಯಾರ್ಥಿನಿ ನೇಹಾ ಹಿರೇಮಠಳ ಕೊಲೆ ಪ್ರಕರಣಕ್ಕೆ ತೀವ್ರ ಖಂಡನೆ ವ್ಯಕ್ತವಾಗಿದೆ. ನೇಹಾ ಹಿರೇಮಠಳ ಹತ್ಯೆ ಪ್ರಕರಣವನ್ನು ಖಂಡಿಸಿ HAVERI ಜಿಲ್ಲೆ RATTIHALLI ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. RATTIHALLI ತಾಲೂಕು ಬಿಜೆಪಿ ಘಟಕದ ವತಿಯಿಂದ ಈ ಪ್ರತಿಭಟನೆ ಆಯೋಜಿಸಲಾಗಿತ್ತು. ಮಾಜಿ ಸಚಿವ ಬಿಸಿ ಪಾಟೀಲ್, ನಾಗಬಂಧದ ಮರುಳಸಿದ್ದೇಶ್ವರ ಸ್ವಾಮೀಜಿ ಹೊರಗಿನ ಮಠ ಸೇರಿದಂತೆ ಬಿಜೆಪಿ ಮುಖಂಡರು ಮತ್ತು ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ನೇಹಾಳನ್ನ ಹಲವು ಬಾರಿ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದಾನೆ. ಇದು ಅತ್ಯಂತ ಹೇಯ ಕೃತ್ಯವಾಗಿದ್ದು, ಪ್ರಕರಣದ ಕುರಿತು ಸಿಬಿಐ ತನಿಖೆ ನಡೆಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಅಲ್ಲದೆ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನಾಕಾರರು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಹೀಗಾಗಿ ಗೃಹ ಸಚಿವ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ನೇಹಾಳ ಹತ್ಯೆ ಪ್ರಕರಣವನ್ನು ಕೂಡಲೇ ಸಿಬಿಐ ತನಿಖೆಗೆ ಒಪ್ಪಿಸುವಂತೆ ಆಗ್ರಹಿಸಿ ರಾಜ್ಯಪಾಲರಿಗೆ ಪ್ರತಿಭಟನಾಕಾರರು ಮನವಿ ಸಲ್ಲಿಸಿದರು.
ನೇಹಾ ಅವರ ಆತ್ಮಕ್ಕೆ, ನೇಹಾ ಅವರ ಆತ್ಮಕ್ಕೆ. ಸಹೋದರ ಸಹೋದರಿಯರೇ, ಬಹಳ ದುರದೃಷ್ಟಕರ ನೇಹಾ ಹಿರೇಮಠ ಅವರ ಒಂದು ಕೊಲೆ ಆಗಿರೋದು. ಎಲ್ಲಿ ಮನೆಯಿಂದ ಕಾಲೇಜಿಗೆ ಹೋಗಿ ವಿದ್ಯಾಭ್ಯಾಸವನ್ನ ಮಾಡಿ ವಾಪಸ್ ಬರಬೇಕು ಅಂತ ಹೋದಂತ ಕಾಲೇಜಿನ ಆವರಣದಲ್ಲಿ ಇವತ್ತು ನೇಹಾ ಹಿರೇಮಠ ಅವರ ಕೊಲೆ ಆಗಿದೆ. ಈ ಕೊಲೆಗೆ ಮುಖ್ಯಮಂತ್ರಿಗಳು ಬಹಳ ದೊಡ್ಡ ಸಮರ್ಥನೆಯನ್ನ ಕೊಡ್ತಾ ಇದ್ದಾರೆ.
ಓ, ಇವರು ಸ್ವಾಮಿಯವ್ರು ಬಂದ್ರು. ಸ್ವಾಮಿಯವ್ರು ನಾಗೊಂದು.
ಎಲ್ಲ ಕೊಲೆಗಳು ವೈಯಕ್ತಿಕ ಕಾರಣಕ್ಕಾಗಿ ಆಗ್ತವೆ. ನಾನು ಒಬ್ಬ ಕಾಂಗ್ರೆಸ್ಸಿನ corporator,
Welcome to Blue Music.
ನನಗೆ ನಮ್ಮ ಸರ್ಕಾರದಲ್ಲಿ ನನ್ನ ಮಗಳಿಗೆ ರಕ್ಷಣೆ ಇಲ್ಲ. ನನ್ನ ಮಗಳ ಕೊಲೆ ಆದ್ರೆ ಇವರು ಸಹಕಾರ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳೇ, ನನಗೂ ಆ ಯಾರೋ ಕೊಂದವ ಇದ್ದಾನಲ್ಲ, ಅವನಿಗೂ ಯಾವುದೇ ರೀತಿ ವೈಯಕ್ತಿಕ ಸಂಬಂಧ ಇಲ್ಲ, ನಮ್ಮ ಸಂಬಂಧಿಕ ಅಲ್ಲ, ಅವನ ಹತ್ರ ವ್ಯವಹಾರ ಇಟ್ಕೊಂಡಿಲ್ಲ ನಾವು. ಅವನ ಹೆಂಗೆ ನಮ್ಮ ಜೊತೆಗೆ ವೈಯಕ್ತಿಕ ಕಾರಣಗಳನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ? ನನಗೆ ಈ ಸರ್ಕಾರದಲ್ಲಿ ನ್ಯಾಯ ಸಿಗಲ್ಲ ಅಂತ ಆ ಮಗಳ ತಂದೆ ಹೇಳ್ತಾ ಇದ್ದಾರೆ. ಇವತ್ತು ಈ ರೀತಿ ಆದಾಗ ಯಾವ ಹೆಣ್ಣು ಮಕ್ಕಳು ಕಾಲೇಜಿಗೆ ಹೋದವ್ರು ವಾಪಸ್ ಬರ್ತಾರೆ ಅಂತ ನಂಬಿಕೆ ಇಟ್ಕೋಬೇಡಿ. ಯಾವ ಹೆಣ್ಣು ಮಕ್ಕಳು ಕೆಲಸ ಮಾಡ್ಲಿಕ್ಕೆ ಹೊಲಕ್ಕೆ ಹೋದವ್ರು ವಾಪಸ್ ಬರ್ತಾರೆ ಅಂತ ಗೊತ್ತಿಲ್ಲ. ಯಾವ ಹೆಣ್ಣು ಮಕ್ಕಳು ಬಟ್ಟೆ ಒಗಿಲಿಕ್ಕೆ ಹೊರಗೆ ಹೋದವ್ರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಯಾವ ಹೆಣ್ಣು ಮಕ್ಕಳು ಕೆಲ್ಸಕ್ಕೆ ಹೋದವ್ರು ವಾಪಸ್ ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಯಾಕೆಂದ್ರೆ ಹಾಡ ಹಗಲು ಹಾಡ ಹಗಲು ಕೊಲೆಗಳಾಗ್ತಾ ಇದ್ದಾವೆ. ಯಾವ ಮಟ್ಟಕ್ಕಿದೆ ಇವತ್ತು ಭಾರತ ದೇಶ? ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ. ಅದನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ.
ರಾಮನವಮಿ ದಿವಸ
ರಾಜ್ಯದ ಅವಳಿ ಜವಳಿ ನಗರಗಳಾಗಿರ್ತಕ್ಕಂತಹ ಹುಬ್ಬಳ್ಳಿ ಧಾರವಾಡ ಮಹಾನಗರದ ಪಾಲಿಕೆಯ ಸದಸ್ಯರಾಗಿರ್ತಕ್ಕಂತಹ ಶ್ರೀಯುತ ನಿರಂಜನ್ ಹಿರೇಮಠ ಅವರ ಪುತ್ರಿ ನೇಹಾ ಹಿರೇಮಠ ಅವರನ್ನು ಅತ್ಯಂತವಾಗಿ ಬಹಳ ಒಂದು ಕ್ರೂರವಾಗಿ ಆ ಮಗುವನ್ನ ಹತ್ಯೆ ಮಾಡಿದ್ದಾರೆ. ಇದನ್ನು ಒಂದು ಖಂಡನೀಯ ಅಂತ ನಾವೆಲ್ಲರೂ ಕೂಡ ಹೇಳಬೇಕಾಗಿದೆ. ಅದೇ ರೀತಿಯಾಗಿ ಈ ಕೃತ್ಯವನ್ನು ಮಾಡಿದಂಥ ವ್ಯಕ್ತಿ ಯಾವ ರೀತಿ ಕೃತ್ಯ ಮಾಡಿದ್ದಾನೆ ಅಂತ ಹೇಳಿದ್ರೆ, ಒಂದು ಸಣ್ಣ ಮಗು ಏನಾದರೂ ನೀವು ಯಾರಾದರೂ ಕೂಡ ಒಂದು ಸಣ್ಣ ಮಗುವಾಗಿ ನಿಮಗೆ ಒಂದು ಸೂಜಿ ಚುಚ್ಚಿದ್ರೆ ಮಾತ್ರ ಅಮ್ಮ ಅಂತ ನೀವು ಬಾಯಿ ಬಿಡ್ತೀರಿ. ಬಾಯಿ ಬಿಟ್ಟು ಬಾಯನ್ನ ಬೆರಳನ್ನ ಬಾಯಲ್ಲಿ ಇಟ್ಕೊತೀರಿ. ಆದ್ರೆ ಆ ತಾಯಿ ಆ ಮಗುವಿಗೆ ಅವನು ಎಷ್ಟು ಬಾರಿ ಆ ಚೂರಿಯನ್ನ ಚುಚ್ಚಿದಾನೆ ಅಂತ ಅಂದ್ರೆ ಅಷ್ಟು ಬಾರಿ ಅಮ್ಮ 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 ಅಂತ ಅವಳು ಎಷ್ಟು ವೇದನೆ ಮತ್ತು ಯಾತನೆಯನ್ನು ಮಾಡಿದಾಳೆ ಅಂದ್ರೆ ಆ ತಾಯಿಗೆ ಎಷ್ಟು ನೋವಾಗಿರ್ಬೋದು. ಹಾಗಾಗಿ ನಾವೆಲ್ಲರೂ ಕೂಡ ಇದು ನಾವು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ಒಂದು ಸಮಾಜ ದೃಷ್ಟಿಯಿಂದ ಆಗಿರ್ಬೋದು ಅಥವಾ ಒಟ್ಟಾರೆ ಮಾನವ ಜನಾಂಗಕ್ಕೆ ಯಾವುದೇ ಧರ್ಮದಾಗಿರ್ಬೋದು, ಯಾವುದೇ ಒಂದು ಜಾತಿ ಜನಾಂಗದವರಿಗಾಗಿರ್ಬೋದು, ಒಟ್ಟಾರೆ ಯಾವ ಒಂದು ಹೆಣ್ಣು ಕುಲಕ್ಕೆ ನಮ್ಮ ಭಾರತ ಮಾತೆ ಅಂತ ಕರಿತೀವಿ, ತಾಯಿ ಅಂತ ಕರಿತೀವಿ, ಇಂಥ ತಾಯಿಗೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಎಚ್ಚರಬೇಕಾಗಿದೆ. ಅದರಲ್ಲಿ ಹೆಚ್ಚಾಗಿ ನಾವೇನೇ ಸಮಸ್ಯೆಗಳಾದ್ರೂ ಕೂಡ ಮುಖ್ಯವಾಗಿ ನಾವು ಕೇಳಬೇಕಾಗಿರೋದು, ಆಗಿನ ಕಾಲದಲ್ಲಿ ರಾಜಮನೆತನಗಳಂತ ಇದ್ದು, ಏನಾದ್ರೂ ಸಮಸ್ಯೆಗಳಾದ್ರೆ ರಾಜರ ಹತ್ರ ಹೋಗ್ತಾ ಇದ್ರು, ರಾಜರನ್ನು ಪರಿಶೀಲನೆ ಮಾಡಿ ಅದಕ್ಕೆ ತಕ್ಕ ಶಿಕ್ಷೆಯನ್ನ ಕೊಡಿಸ್ತಾ ಇದ್ರು. ಆದ್ರೆ ಈಗ ರಾಜಮನೆತನಗಳು ಹೋಗಿ ಈಗೆಲ್ಲ ಏನಾಗಿದೆ ಅಂತ ಹೇಳಿದ್ರೆ, ಪಕ್ಷಗಳು ಬಂದ ನಂತರದಲ್ಲಿ ರಾಜಕೀಯ ವ್ಯವಸ್ಥೆಗಳು ಕೂಡ ಬಂದಿದೆ. ಹಾಗಾಗಿ ರಾಜನಾಯಕನಾಗಿರ್ತಕ್ಕಂತಹ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವೆಲ್ಲರೂ ಕೂಡ ಅದನ್ನ ಕೇಳಿದಾಗ ಅವರು ರಾಜನಾಗಿರ್ತಕ್ಕಂಥವ್ರು ಯಾವ ರೀತಿ ಉತ್ತರಿಸಬೇಕು ಅನ್ನೋದನ್ನ ಮಾನವೀಯತೆಯ ದೃಷ್ಟಿಯಿಂದ ಅವರ ಉತ್ತರವನ್ನು ಕೊಡಬೇಕೇ ವಿನಃ ಅವರ ಪ್ರತಿಷ್ಠತೆಯಿಂದ ಯಾವ ರೀತಿಯಿಂದಲೂ ಕೂಡ ಉತ್ತರ ಕೊಡಬಾರದು. ಇದೇ ಪರಿಸ್ಥಿತಿ ಇನ್ನು ಮುಂದೆ ಎಲ್ಲಿ ಕೂಡ ಆಗದಂತೆ ಅವರು ಮುಖ್ಯವಾಗಿ ಕ್ರಮವನ್ನು ವಹಿಸಬೇಕು ಅಂತ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅವರಿಗೆ ಮನವಿ ಮಾಡಬೇಕಾಗಿದೆ. ಈಗ ಹೇಗಾಗಿದೆ ಅಂತ ಹೇಳಿದ್ರೆ, ಬಾಯಿದ್ರು ಕೂಡ ನಾವು ಯಾರ ಹತ್ರನೂ ನ್ಯಾಯ ಕೇಳಕ್ ಆಗ್ತಾ ಇಲ್ಲ, ಕೈ ಇದ್ರೂ ಕೂಡ ಯಾರ ಹತ್ರನೂ ಹೋಗಿ ನಾವು ಅಂಗಲಾಚಿ ಬೇಡ್ಕೊಂಡು ಈ ತರ ತಪ್ಪಾಗಿದೆ ಏನಾದ್ರೂ ಒಂದು ಪರಿಹಾರ ಮಾಡಿಕೊಡಿ ಅಂತ ಕೇಳಿಕ್ ಆಗ್ತಾ ಇಲ್ಲ ಅಂತ ಅಂದ್ರೆ ಈಗ ಏನು ಪರಿಸ್ಥಿತಿ ಆಗಿದೆ ಅಂತ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಬೇಕಾಗಿರೋದು ನ್ಯಾಯ. ನ್ಯಾಯಾಲಯದಲ್ಲಿ ಯಾವ ರೀತಿ ಆ ಮಗುವಿಗೆ ಮತ್ತೆ ಆ ಮಗುವಿನ ಕುಟುಂಬಕ್ಕೆ ಯಾವ ರೀತಿ ನ್ಯಾಯ ಕೊಡಿಸ್ತೀರ ಅನ್ನೋದನ್ನ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡುವಂತರಾಗಿದ್ದೀವಿ. ಇಲ್ಲಿ ಯಾವುದೇ ರೀತಿಯ ತಾರತಮ್ಯವಿಲ್ಲದೆ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸೇರ್ಕೊಂಡು ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಬರೀ ಆ ಒಂದು ಸರ್ಕಾರ.
ನೇಹಾ ಕೊಲೆಗೆ ನ್ಯಾಯ ಸಿಗುತ್ತಾ?
ಯಾಕೆಂದ್ರೆ ಯಾವ ರಾಜ್ಯದ ಮುಖ್ಯಮಂತ್ರಿ ಕಾನೂನು ಸುವ್ಯವಸ್ಥೆಯನ್ನ ಮಾಡಬೇಕು, ಎಲ್ಲ ಪ್ರಜೆಗಳನ್ನ ಸರಿ ಸಮಾನವಾಗಿ ನೋಡಬೇಕು. ಅಂಥದ್ರಲ್ಲಿ ಒಬ್ಬ ವಿದ್ಯಾರ್ಥಿನಿಯ ಕೊಲೆ ಆದಂತಹ ಸಂದರ್ಭದಲ್ಲಿ ಅದು ಅವರ ವೈಯಕ್ತಿಕ ಕಾರಣ ಅಂತ ಮುಖ್ಯಮಂತ್ರಿ ಹೇಳಿಕೆ ಕೊಟ್ರೆ ನಾಳೆ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ? ಮುಖ್ಯಮಂತ್ರಿಗಳ ವಾಸನೆ ಯಾವ ರೀತಿ ಇದೆ ಅಂತ ಗೊತ್ತಾಯ್ತಲ್ಲ, ಅದರ ಮೇಲೆ ಆ ತನಿಖೆ ಹೋಗುತ್ತೆ. ಆ ಹೆಣ್ಮಗಳಿಗೆ ಖಂಡಿತ ನ್ಯಾಯ ಸಿಗಲ್ಲ. ಆರೋಪಿ ಈ ಪ್ರಕರಣದಲ್ಲಿ ಬಚಾವಾಗ್ತಾರೆ. ಅವರಿಗೆ ಬಚಾವಾದ್ರೂ ಚಿಂತೆ ಇಲ್ಲ, ಆ ಹೆಣ್ಣುಮಗಳ ತಂದೆ ತಾಯಿಗೆ ಏನಾದ್ರೂ ಚಿಂತೆ ಇಲ್ಲ. ಇವರಿಗೆ ವೋಟ್ ಬ್ಯಾಂಕ್ ಏನಿದೆ ಅಲ್ಲ, ವೋಟ್ ಬ್ಯಾಂಕ್ ಮಾತ್ರ ಹೋಗಬಾರ್ದು. ಇಲ್ಲಿ ತನಿಖೆಯನ್ನ ಅಧಿಕಾರಿಗಳು ಹೇಗೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ? ಗೃಹ ಮಂತ್ರಿನೂ ಅದನ್ನೇ ಹೇಳ್ತಾರೆ, ಮುಖ್ಯಮಂತ್ರಿನೂ ಅದನ್ನೇ ಹೇಳ್ತಾರೆ. ಅದಕ್ಕೆ ಈ ಪ್ರಕರಣದಲ್ಲಿ, ನೇಹಾ ಪ್ರಕರಣದಲ್ಲಿ ನ್ಯಾಯ ಸಿಗಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೆ ನಾವು ಒತ್ತಾಯಿಸ್ತಾ ಇದ್ದೇವೆ ಈ ಸರ್ಕಾರವನ್ನಲ್ಲ, ಸರ್ಕಾರವನ್ನ ಒತ್ತಾಯಿಸೋದು ಒಂದೇ, ಮೂರ್ಖನ ಮೇಲೆ ಮೂರ್ಖನಿಗೆ ಬುದ್ಧಿಯನ್ನು ನೂರ್ಕಾಲ ಹೇಳಿದರು, ಬೋರ್ಗಲ್ಲ ಮೇಲೆ ಮಳೆ ಸುರಿದಂತೆ ಅಂತ ಇದೆಯಲ್ಲ, ಹಾಗೆ ಅದು ಯಾವುದು ಕೂಡ ಅವ್ರಿಗೆ ತಟ್ಟೋದಿಲ್ಲ. ಅದಕ್ಕೆ ಈ ತನಿಖೆ ಆಗಬೇಕು, ನೇಹಾಳ ಆತ್ಮಕ್ಕೆ ಶಾಂತಿ ಸಿಗಬೇಕು, ನೇಹಾಳ ಕೊಲೆ ಕೇಸಿಗೆ ನ್ಯಾಯ ದೊರಕಬೇಕು. ಅವರ ತಂದೆ ತಾಯಿಗಳಿಗೆ ಏನು ಹೇಳಕ್ ಆಗೋದಿಲ್ಲ, ನಾವು ತಂದೆ ತಾಯಿಗಳಿಗೆ ಏನು ಕೊಟ್ಟರು ನಾವು ತೃಪ್ತಿ ಪಡ್ಸಕ್ ಆಗೋದಿಲ್ಲ, ಅವ್ರ ಮನಃಶಾಂತಿ ಪಡ್ಸಕ್ ಆಗೋದಿಲ್ಲ. ಕೊನೆ ಪಕ್ಷ ಯಾವ ಆರೋಪಿ ಅವರ ಮಗಳನ್ನ ಕೊಂದಿದ್ದಾನೆ ಅವನು ಅದೇ ರೀತಿ ಜೀವನನ್ನ ಕೊನೆಗಾಣಿಸೋ ರೀತಿಯಲ್ಲಿ ನ್ಯಾಯಾಲಯದಿಂದ ಆಗಬೇಕು. ಅಥವಾ ಹಾಡ ಹಗಲು ಇವತ್ತು ದೌರ್ಜನ್ಯ ನಡೀತಾ ಇದೆ, ಕೊಲೆಗಳು ನಡೀತಾ ಇದ್ದಾವೆ, ಹಲ್ಲೆಗಳು ಆಗ್ತಾ ಇದ್ದಾವೆ. ಅದಕ್ಕೆ ನಾವು ರಾಜ್ಯಪಾಲರ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ, ಸಿಬಿಐ ತನಿಖೆ ಆಗಬೇಕು, ಸಿಬಿಐ ತನಿಖೆ ಆಗಬೇಕು. ಗೃಹ ಮಂತ್ರಿ ಮತ್ತು ಮುಖ್ಯಮಂತ್ರಿ ಇಬ್ರು ಕೂಡ ಕೂಡಲೇ ರಾಜೀನಾಮೆಯನ್ನ ಕೊಡ್ಬೇಕು. ಯಾಕೆಂದ್ರೆ ಅವರು ಅಸಮರ್ಥರಾಗಿದ್ದಾರೆ. ಇವತ್ತು ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ. ಕಾನೂನು ಮತ್ತು ಶಾಂತಿ ಪಾಲನೆ ಆಗ್ತಾ ಇಲ್ಲ. ನಿನ್ನೆ ಗದಗಲ್ಲಿ 4 ಮರ್ಡರ್ ಆಗಿದೆ, ಒಂದೇ ಕುಟುಂಬದಲ್ಲಿ 4 ಮರ್ಡರ್ ಆಗಿದೆ. ಈಗ 3 ತಿಂಗಳಿಂದ ಬೆಳಗಾಮಲ್ಲಿ ಒಬ್ಬ ಪರಿಶಿಷ್ಟ ಜಾತಿ ಹೆಣ್ಣುಮಗಳನ್ನ ಕಂಬಕ್ಕೆ ಬೆತ್ತಲೆಯಾಗಿ ಕಟ್ಟಿ ಹೊಡೆದಂತ ಪ್ರಕರಣ ದಾಖಲಾಗಿದೆ. ಅದಕ್ಕೂ ಸಮರ್ಥನೆ ಮಾಡ್ತಾರೆ. ಬಾಂಬ್ ಯಾವನಾರು ದಾಳಿ ಮಾಡಿದ್ರೆ ಕುಕ್ಕರ್ ಬಾಂಬ್ ಹಾಕಿದ್ರೆ ಅವನ ನನ್ನ ಸಹೋದರ ಅಂತ ಹೇಳ್ತಾರೆ.
ಕುಕ್ಕರ್ ಬಾಂಬ್ಗಳು, ಪಾಕಿಸ್ತಾನ ಜಯಘೋಷ ಕೂಗೋರು, ಹಾಡಾಗಲೇ ಕಾಲೇಜಲ್ಲಿ ಮರ್ಡರ್ ಮಾಡೋರು ಎಲ್ಲ ಇವರ ಅಣ್ಣ ತಮ್ಮಂದಿರು. ಇವರು ಭಾಯಿ ಭಾಯಿ, ಏನ್ ಬೇಕಾದ್ರಾಗ್ಲಿ ಇವ್ರು ಹಾಳಾಗ್ಲಿ ಚಿಂತೆ ಇಲ್ಲ, ನಮ್ಗೆ ಅಧಿಕಾರ ಬೇಕು, ಅಧಿಕಾರ ಕುರ್ಚೆ ಬೇಕು. ನೀವು ಸರ್ಕಾರವನ್ನ ನಡೆಸಲಿಕ್ಕೆ ಅಸಮರ್ಥರಾಗಿದ್ದೀರಿ, ನಿಮ್ಮ ಕೈಯಲ್ಲಿ ಕಾನೂನು ಶಾಂತಿಯನ್ನ ಕಾಪಾಡಕ್ ಆಗ್ತಾ ಇಲ್ಲ. ಕೂಡಲೇ ರಾಜೀನಾಮೆಯನ್ನ ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿ ರಾಜೀನಾಮೆ ಕೊಡಬೇಕು. ಈ ಪ್ರಕರಣವನ್ನ ರಾಜ್ಯಪಾಲರು ಕೇಂದ್ರಕ್ಕೆ ಕಳಿಸಿ ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಅಂತೇಳಿ ಈ ಮೂಲಕ ವಿನಂತಿಯನ್ನ ಮಾಡಿ, ಈಗ ನಮ್ಮ ನಾಗವಂದ ಶ್ರೀಗಳು ಇಲ್ಲಿ ಬಂದಿದ್ದಾರೆ, ಅವರು ಕೂಡ ನಾನು ಮಾತಾಡಬೇಕು ಅಂತ ವಿನಂತಿ ಮಾಡ್ತೀನಿ.